ಜೋರಾಗಿದೆ. C.K. Ramamurthy ಈ R S S ban ವಿಚಾರದ ವಿರುದ್ಧ ಸಿಡಿದೆದ್ದಿದ್ದಾರೆ. ಈ ಸರ್ಕಾರಕ್ಕೆ ಅಭಿವೃದ್ಧಿ ಕೆಲಸಗಳನ್ನ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, R S S ban ಮಾಡ್ತೀವಿ ಅಂತ ಹೊರಟಿದ್ದಾರೆ ಅಂತ ಕಿಡಿಕಾರಿದ್ದಾರೆ.
ಜಯನಗರ ಶಾಸಕರಾದಂಥ C.K. Ramamurthy ಅವ್ರ ಜೊತೆಲಿದ್ದೇನೆ. ಸರ್, ಈಗ ಯತೀಂದ್ರ ಸಿದ್ದರಾಮಯ್ಯನವರು ಕೊಟ್ಟಂತ ಸ್ಟೇಟ್ಮೆಂಟು ಖಂಡಿತವಾಗಿಯೂ ಇಡೀ ರಾಜ್ಯವನ್ನ ಒಂದು ಕಡೆ ತಿರುಗಿ ನೋಡುವಂತೆ ಮಾಡಿದೆ. ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗ್ತಾರೆ ಅಂತ ಹಾತೊರಿತಾ ಇದ್ರು ಕೂಡ ಈಗ ಸತೀಶ್ ಜಾರಕಿಹೊಳಿ ಅವರ ಹೆಸರನ್ನ ಹೇಳಿದ್ದಾರೆ. ಈಗ ಹೊಸದಾಗಿ ಒಂದು ಪ್ರಶ್ನೆ ಉದ್ಭವ ಆಗಿರುವಂತದ್ದು, ಕಾನೂನು ಕಾಂಗ್ರೆಸ್ನಲ್ಲಿ ಯತೀಂದ್ರ ಸಿದ್ದರಾಮಯ್ಯನವ್ರಿಗೆ ಒಂದು, ಉಳಿದಂತೆ ಬೇರೆ ನಾಯಕರಿಗೆ ಇನ್ನೊಂದ ಅನ್ನೊಂದು ಪ್ರಶ್ನೆ ಮೂಡಿದೆ. ನೀವು ಕೂಡ ನಿಮ್ಮ ಅಭಿಪ್ರಾಯ ತಿಳಿಸ್ತಾ ಇದ್ರಿ.
ಇವತ್ತು ಕಾಂಗ್ರೆಸ್ನಲ್ಲಿ ಇಬ್ಬಾಗ, ಎರಡು ಗುಂಪುಗಳ ನಡುವೆ ಇನ್ನೂ ಹೊಡೆದಾಟ ಶುರು ಆಗಿಲ್ಲ. ಇವಾಗ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ಸಲ್ಲಿ ಹೈಕಮಾಂಡೇ ಇಲ್ಲ. ಹೈಕಮಾಂಡ್ ಹೈಕಮಾಂಡ್ ಇರೋದು ಕರ್ನಾಟಕಕ್ಕೆ ಬಂದು ಏನೋ ದುಡ್ಡು ಕೊಟ್ಟರೆ ತಗೊಂಡೋಗುವಂಥ, ಸೂಟ್ ಕೇಸ್ ತಗೊಂಡೋಗುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಹೊರತು ಇವತ್ತು ಕಾಂಗ್ರೆಸ್ಸಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಕಾನೂನುಗಳು ಇವತ್ತು ಆಗ್ತಿದೆ. ಯಾಕೆ ಅಂತಂದರೆ ಸಿದ್ದರಾಮಯ್ಯ ಅವರ ಮಗ ಯತೀಂದ್ರ ಸಿದ್ದರಾಮಯ್ಯ ಅವರು ಮಾತಾಡಿದ್ರೆ ಒಂದು ಕಾನೂನು, ರಾಮನಗರ ಶಾಸಕರ ಇಕ್ಬಾಲ್ ಅವರು ಮಾತಾಡಿದ್ರೆ, ಶಿವಗಂಗಾ ಮಾತಾಡಿದ್ರೆ ಬಾಯಿ ಮುಚ್ಕೊಂಡಿರಬೇಕು ಅಂತ ಅಂದ್ಬಿಟ್ಟು ನೋಟಿಸ್ ಕೊಡುವಂಥ ಒಂದು ಕಾನೂನು ಇವತ್ತು ಕಾಂಗ್ರೆಸ್ಸಲ್ಲಿ ಎರಡು ಗುಂಪುಗಳ ಮಧ್ಯೆ ಗಲಾಟೆಯಾಗಿ ಒಬ್ಬ ರಾಜಣ್ಣನ ಅನಾವಶ್ಯಕತವಾಗಿ ಒಬ್ಬ ಹಿಂದುಳಿದ ವರ್ಗ ನಾಯಕರನ್ನ ಕಿತ್ತಾಗುವಂಥ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ಸಲ್ಲಿ ಉಂಟಾಗಿದೆ. ಇವತ್ತು ಕಾಂಗ್ರೆಸ್ಸಲ್ಲಿ ಅವರ ಪರಿಸ್ಥಿತಿ ನೋಡೋದು ಬಿಟ್ಬಿಟ್ಟು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೂರನೇ ವರ್ಷ ಶತಾಬ್ದಿ ಬಗ್ಗೆ ಇವತ್ತು ಏನು ಒಂದು ಇವರು ಗಲಾಟೆಗಳು ಮಾಡ್ತಾ ಇದ್ದಾರೆ, ಈ ಎಲ್ಲ ಮ್ಯಾಟ್ರುಗಳು ಡೈವರ್ಟ್ ಮಾಡುವಂಥ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡ್ತಾ ಇದೆ. ಯಾಕೆ ಅಂತಂತಂದ್ರೆ ಕಾಂಗ್ರೆಸ್ಸು ಏನೋ ಒಂದು ಜನಗಳಿಗೆ ಮಾತು ಕೊಟ್ಟಿತ್ತು, ಏನು ಡೆವಲಪ್ಮೆಂಟ್ ಮಾಡಿಕೊಟ್ಟಿದ್ರು ಎಲ್ಲವನ್ನ ಮರೆತು ಅಧಿಕಾರಕ್ಕೋಸ್ಕರ ಪರಸ್ಪರ ಕಿತ್ತಾಟ ಮಾಡ್ತಾರೆ. ಇನ್ನು ಮುಂದೆ ಬಹುಶಃ ಹೊಡೆದಾಟ ಕೂಡ ಆಗುವಂಥ ಪರಿಸ್ಥಿತಿ ಕಾಂಗ್ರೆಸ್ ನಿರ್ಮಾಣ ಆಗ್ತಾ ಇದೆ.
ಇನ್ನೊಂದು ಆಯಾಮ ಕೇಳಿ ಬರ್ತಿರೋದು ಏನಂದ್ರೆ ಸರ್, ಯತೀಂದ್ರ ಸಿದ್ದರಾಮಯ್ಯನವರಿಗೆ ಏನಾದರೂ ಡಿಸಿಪ್ಲಿನರಿ ಮೆಷರ್ ಅಂತ ಶೋಕಾಸ್ ನೋಟಿಸ್ ಕೊಟ್ರೆ ಮುಂದೊಂದು ದಿನ ಪಿ ಸಿ ಸಿ ಅಧ್ಯಕ್ಷರು ಅಥವಾ ಡಿ ಕೆ ಶಿವಕುಮಾರ್ ಅವರಿಗೆ ಅವರು ಸಿ ಎಂ ಆಗುವಂತ ದಾರಿಗೆ ಕಷ್ಟ ಆಗ್ಬೋದು, ಅದಕ್ಕೆ ಯಾರು ಬಹಿರಂಗವಾಗಿ ಮಾತಾಡ್ತಿಲ್ಲ ಅಂತಾರೆ.
ಇಕ್ಬಾಲ್ ಅನ್ಸಾರಿ ಅವರು ಟಿ ವಿಲಿ ನೋಡಿದೆ, ಅವರೆಲ್ಲ ಹೇಳಿದಾರೆ ಪಾಪ. ಅವ್ರು ಅವ್ರು ಮಾತಾಡಿದ್ರೆ ಚಮತ್ಕಾರ, ನಾನು ಮಾತಾಡಿದ್ರೆ ನೋಟಿಸ್ಗಳು ಕೊಡ್ತಾ ಇದ್ದಾರೆ. ಇವತ್ತು ಬುದ್ಧಿ ಇಲ್ದಲೇ ಮಾತಾಡುವಂಥ ಎಳಸು ಎಳಸು ಒಂದು ಮಾತಾಡಿದ್ದಾರೆ ಅಂತ ಒಬ್ಬ ಕಾಂಗ್ರೆಸ್ ಶಾಸಕ ಮಾನ್ಯ ಮುಖ್ಯಮಂತ್ರಿ ಬಗ್ಗೆ, ಅವ್ರ ಬ ಅವ್ರ ಮಗನ ಬಗ್ಗೆ ಅವಹೇಳನ ಮಾಡಿದ್ದಾರೆ. ಇವತ್ತು ಅವರೇ ಹೇಳಿದ್ದಾರೆ ಸಿದ್ದರಾಮಯ್ಯವ್ರಿಗೆ ಸಂಧ್ಯಾಕಾಲ, ರಾಜಕೀಯ ಮುಗೀತು ಸಿದ್ದರಾಮಯ್ಯನವರು ಅಂತ ಸ್ವತಃ ಅವರ ಮಗನೇ ಒಪ್ಕೊಂಡು ಮುಂದಿನ ಮುಖ್ಯಮಂತ್ರಿ ಯಾರು ಆಗಬೇಕು ಅಂತ ಕೂಡ ಒಂದು ಕ್ಲೂ ಅನ್ನು ಅವ್ರು ಕೊಟ್ಟಿದ್ದಾರೆ. ಈ ದೃಷ್ಟಿಯಿಂದ ಇವತ್ತು ಜನ ನೋಡ್ತಾ ಇದ್ದಾರೆ, ಇವ್ರಿಗೆ ಅಧಿಕಾರ ಕೊಟ್ಟಿರೋದು ಡೆವಲಪ್ಮೆಂಟ್ ಮಾಡಕ್ಕ. ಈ ಒಂದು ಅಧಿಕಾರದಲ್ಲಿ ಡಿ ಕೆ ಶಿವಕುಮಾರ್ ಅವರು ಟೆಂಪಲ್ ರನ್ಗಳು ಮಾಡಿಕೊಂಡು ಬೆಂಗಳೂರು ಇವತ್ತು ಅವಸ್ಥೆ ಹಾಳಾಗಿದೆ. ಈ ರಾಜ್ಯದ ಅಭಿವೃದ್ಧಿ ಕೂಡ ಸಿ ಎಂ ಅವ್ರು ನೋಡ್ತಾ ಇಲ್ಲ. ಇವತ್ತು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಈ ರಾಜ್ಯಕ್ಕೆ ಏನು ಕೊಡುಗೆ ಕೊಟ್ಟಿದೆ, ಏನು ಡೆವಲಪ್ಮೆಂಟ್ ಮಾಡಿದ್ದು ಜನ ಇವತ್ತು ಕೇಳ ಬಯಸ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಇವರು ಇಷ್ಟಿರ್ಬೇಕಾರೆ ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಮಾತಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ.
ಇಲ್ಲಿಗೆ ಪಕ್ಷದಲ್ಲೇ ನಿಯಮಗಳನ್ನ ಗಾಳಿಗೆ ತೂರಿರುವಂತ ಪಕ್ಷ RSS ಅನ್ನ ಆಕ್ಟಿವಿಟಿಗಳನ್ನ ಬ್ಯಾನ್ ಮಾಡೋದು ಎಷ್ಟರ ಮಟ್ಟಿಗೆ ಸೂಕ್ತ ಅನ್ನೊಂದು ಪ್ರಶ್ನೆಯನ್ನ ಸಿ ಕೆ
ಜೋರಾಗಿದೆ. ಸಿ ಕೆ ರಾಮಮೂರ್ತಿ ಈ RSS ban ವಿಚಾರದ ವಿರುದ್ಧ ಸಿಡಿದೆದ್ದಿದ್ದಾರೆ. ಈ ಸರ್ಕಾರಕ್ಕೆ ಅಭಿವೃದ್ಧಿ ಕೆಲಸಗಳನ್ನ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, RSS ban ಮಾಡ್ತೀವಿ ಅಂತ ಹೊರಟಿದ್ದಾರೆ ಅಂತ ಕಿಡಿಕಾರಿದ್ದಾರೆ.
ಜಯನಗರ ಶಾಸಕರಾದಂತ ಸಿ ಕೆ ರಾಮಮೂರ್ತಿರವ್ರ ಜೊತೆಲಿದ್ದೇನೆ. ಸರ್, ಈಗ ಯತೀಂದ್ರ ಸಿದ್ದರಾಮಯ್ಯನವರು ಕೊಟ್ಟಂತ ಸ್ಟೇಟ್ಮೆಂಟು ಖಂಡಿತವಾಗಿಯೂ ಇಡೀ ರಾಜ್ಯವನ್ನ ಒಂದು ಕಡೆ ತಿರುಗಿ ನೋಡುವಂತೆ ಮಾಡಿದೆ. ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗ್ತಾರೆ ಅಂತ ಹಾತೊರಿತಾ ಇದ್ರು ಕೂಡ ಈಗ ಸತೀಶ್ ಜಾರಕಿಹೊಳಿ ಅವರ ಹೆಸರನ್ನ ಹೇಳಿದ್ದಾರೆ. ಈಗ ಹೊಸದಾಗಿ ಒಂದು ಪ್ರಶ್ನೆ ಉದ್ಭವ ಆಗಿರುವಂತದ್ದು, ಕಾನೂನು ಕಾಂಗ್ರೆಸ್ನಲ್ಲಿ ಯತೀಂದ್ರ ಸಿದ್ದರಾಮಯ್ಯನವ್ರಿಗೆ ಒಂದು, ಉಳಿದಂತೆ ಬೇರೆ ನಾಯಕರಿಗೆ ಇನ್ನೊಂದ ಅನ್ನೊಂದು ಪ್ರಶ್ನೆ ಮೂಡಿದೆ. ನೀವು ಕೂಡ ನಿಮ್ಮ ಅಭಿಪ್ರಾಯ ತಿಳಿಸ್ತಾ ಇದ್ರಿ.
ಇವತ್ತು ಕಾಂಗ್ರೆಸ್ನಲ್ಲಿ ಇಬ್ಬಾಗ, ಎರಡು ಗುಂಪುಗಳ ನಡುವೆ ಇನ್ನೂ ಹೊಡೆದಾಟ ಶುರು ಆಗಿಲ್ಲ. ಇವಾಗ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ಸಲ್ಲಿ ಹೈಕಮಾಂಡೇ ಇಲ್ಲ. ಹೈಕಮಾಂಡ್ ಹೈಕಮಾಂಡ್ ಇರೋದು ಕರ್ನಾಟಕಕ್ಕೆ ಬಂದು ಏನೋ ದುಡ್ಡು ಕೊಟ್ಟರೆ ತಗೊಂಡೋಗುವಂಥ, ಸೂಟ್ ಕೇಸ್ ತಗೊಂಡೋಗುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಹೊರತು ಇವತ್ತು ಕಾಂಗ್ರೆಸ್ಸಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಕಾನೂನುಗಳು ಇವತ್ತು ಆಗ್ತಿದೆ. ಯಾಕೆ ಅಂತಂದರೆ ಸಿದ್ದರಾಮಯ್ಯ ಅವರ ಮಗ ಯತೀಂದ್ರ ಸಿದ್ದರಾಮಯ್ಯ ಅವರು ಮಾತಾಡಿದ್ರೆ ಒಂದು ಕಾನೂನು, ರಾಮನಗರ ಶಾಸಕರ ಇಕ್ಬಾಲ್ ಅವರು ಮಾತಾಡಿದ್ರೆ, ಶಿವಗಂಗಾ ಮಾತಾಡಿದ್ರೆ ಬಾಯಿ ಮುಚ್ಕೊಂಡಿರಬೇಕು ಅಂತ ಅಂದ್ಬಿಟ್ಟು ನೋಟಿಸ್ ಕೊಡುವಂಥ ಒಂದು ಕಾನೂನು ಇವತ್ತು ಕಾಂಗ್ರೆಸ್ಸಲ್ಲಿ ಎರಡು ಗುಂಪುಗಳ ಮಧ್ಯೆ ಗಲಾಟೆಯಾಗಿ ಒಬ್ಬ ರಾಜಣ್ಣನ ಅನಾವಶ್ಯಕತವಾಗಿ ಒಬ್ಬ ಹಿಂದುಳಿದ ವರ್ಗ ನಾಯಕರನ್ನ ಕಿತ್ತಾಗುವಂಥ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ಸಲ್ಲಿ ಉಂಟಾಗಿದೆ. ಇವತ್ತು ಕಾಂಗ್ರೆಸ್ಸಲ್ಲಿ ಅವರ ಪರಿಸ್ಥಿತಿ ನೋಡೋದು ಬಿಟ್ಬಿಟ್ಟು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೂರನೇ ವರ್ಷ ಶತಾಬ್ದಿ ಬಗ್ಗೆ ಇವತ್ತು ಏನು ಒಂದು ಇವರು ಗಲಾಟೆಗಳು ಮಾಡ್ತಾ ಇದ್ದಾರೆ, ಈ ಎಲ್ಲ ಮ್ಯಾಟ್ರುಗಳು ಡೈವರ್ಟ್ ಮಾಡುವಂಥ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡ್ತಾ ಇದೆ. ಯಾಕೆ ಅಂತಂತಂದರೆ ಕಾಂಗ್ರೆಸ್ಸು ಏನೋ ಒಂದು ಜನಗಳಿಗೆ ಮಾತು ಕೊಟ್ಟಿತ್ತು, ಏನು ಡೆವಲಪ್ಮೆಂಟ್ ಮಾಡಿಕೊಟ್ಟಿದ್ರು, ಎಲ್ಲವನ್ನ ಮರೆತು ಅಧಿಕಾರಕ್ಕೋಸ್ಕರ ಪರಸ್ಪರ ಕಿತ್ತಾಟ ಮಾಡ್ತಾರೆ. ಇನ್ನು ಮುಂದೆ ಬಹುಶಃ ಹೊಡೆದಾಟ ಕೂಡ ಆಗುವಂಥ ಪರಿಸ್ಥಿತಿ ಕಾಂಗ್ರೆಸ್ ನಿರ್ಮಾಣ ಆಗ್ತಾ ಇದೆ.
ಇನ್ನೊಂದು ಆಯಾಮ ಕೇಳಿ ಬರ್ತಿರೋದು ಏನಂದ್ರೆ ಸರ್, ಯತೀಂದ್ರ ಸಿದ್ದರಾಮಯ್ಯನವರಿಗೆ ಏನಾದರೂ ಡಿಸಿಪ್ಲಿನರಿ ಮೆಷರ್ ಅಂತ ಶೋಕಾಸ್ ನೋಟಿಸ್ ಕೊಟ್ರೆ ಮುಂದೊಂದು ದಿನ ಪಿ ಸಿ ಸಿ ಅಧ್ಯಕ್ಷರು ಅಥವಾ ಡಿ ಕೆ ಶಿವಕುಮಾರ್ ಅವರಿಗೆ ಅವರು ಸಿ ಎಂ ಆಗುವಂತ ದಾರಿಗೆ ಕಷ್ಟ ಆಗ್ಬೋದು, ಅದಕ್ಕೆ ಯಾರು ಬಹಿರಂಗವಾಗಿ ಮಾತಾಡ್ತಿಲ್ಲ ಅಂತಾರೆ.
ಇಕ್ಬಾಲ್ ಅನ್ಸಾರಿ ಅವರು ಟಿ ವಿಲಿ ನೋಡಿದೆ, ಅವರೆಲ್ಲ ಹೇಳಿದಾರೆ ಪಾಪ. ಅವ್ರು ಅವ್ರು ಮಾತಾಡಿದ್ರೆ ಚಮತ್ಕಾರ, ನಾನು ಮಾತಾಡಿದ್ರೆ ನೋಟಿಸ್ಗಳು ಕೊಡ್ತಾ ಇದ್ದಾರೆ. ಇವತ್ತು ಬುದ್ಧಿ ಇಲ್ದಲೇ ಮಾತಾಡುವಂಥ ಎಳಸು ಎಳಸು ಒಂದು ಮಾತಾಡಿದ್ದಾರೆ ಅಂತ ಒಬ್ಬ ಕಾಂಗ್ರೆಸ್ ಶಾಸಕ ಮಾನ್ಯ ಮುಖ್ಯಮಂತ್ರಿ ಬಗ್ಗೆ, ಅವ್ರ ಬ ಅವ್ರ ಮಗನ ಬಗ್ಗೆ ಅವಹೇಳನ ಮಾಡಿದ್ದಾರೆ. ಇವತ್ತು ಅವರೇ ಹೇಳಿದ್ದಾರೆ, ಸಿದ್ದರಾಮಯ್ಯವ್ರಿಗೆ ಸಂಧ್ಯಾಕಾಲ, ರಾಜಕೀಯ ಮುಗೀತು ಸಿದ್ದರಾಮಯ್ಯನವರು ಅಂತ ಸ್ವತಃ ಅವರ ಮಗನೇ ಒಪ್ಕೊಂಡು ಮುಂದಿನ ಮುಖ್ಯಮಂತ್ರಿ ಯಾರಾಗಬೇಕು ಅಂತ ಕೂಡ ಒಂದು ಕ್ಲೂ ಅನ್ನು ಅವ್ರು ಕೊಟ್ಟಿದ್ದಾರೆ. ಈ ದೃಷ್ಟಿಯಿಂದ ಇವತ್ತು ಜನ ನೋಡ್ತಾ ಇದ್ದಾರೆ, ಇವ್ರಿಗೆ ಅಧಿಕಾರ ಕೊಟ್ಟಿರೋದು ಡೆವಲಪ್ಮೆಂಟ್ ಮಾಡಕ್ಕ. ಈ ಒಂದು ಅಧಿಕಾರದಲ್ಲಿ ಡಿ ಕೆ ಶಿವಕುಮಾರ್ ಅವರು ಟೆಂಪಲ್ ರನ್ಗಳು ಮಾಡಿಕೊಂಡು ಬೆಂಗಳೂರು ಇವತ್ತು ಅವಸ್ಥೆ ಹಾಳಾಗಿದೆ. ಈ ರಾಜ್ಯದ ಅಭಿವೃದ್ಧಿ ಕೂಡ ಸಿ ಎಂ ಅವ್ರು ನೋಡ್ತಾ ಇಲ್ಲ. ಇವತ್ತು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಈ ರಾಜ್ಯಕ್ಕೆ ಏನು ಕೊಡುಗೆ ಕೊಟ್ಟಿದೆ, ಏನು ಡೆವಲಪ್ಮೆಂಟ್ ಮಾಡಿದ್ದು ಜನ ಇವತ್ತು ಕೇಳ ಬಯಸ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಇವರು ಇಷ್ಟಿರ್ಬೇಕಾರೆ ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಮಾತಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ.
ಇಲ್ಲಿಗೆ ಪಕ್ಷದಲ್ಲೇ ನಿಯಮಗಳನ್ನ ಗಾಳಿಗೆ ತೂರಿರುವಂತ ಪಕ್ಷ RSS ಅನ್ನ ಆಕ್ಟಿವಿಟಿಗಳನ್ನ ಬ್ಯಾನ್ ಮಾಡೋದು ಎಷ್ಟರ ಮಟ್ಟಿಗೆ ಸೂಕ್ತ ಅನ್ನೊಂದು ಪ್ರಶ್ನೆ.